Hi hello, welcome back my YouTube channel. ಯಾರೇ ಹೊಸೊಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ನಾವು ಹಾಕುವ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ, ವಿಡಿಯೋಸ್ ನೋಡ್ಬೋದು. ಇಷ್ಟ ಆದರೆ ಲೈಕ್ ಕೊಡ್ಬೋದು, ಹಾಗೆಯೇ ಕಮೆಂಟ್ ಹಾಕಿ. ಹಾಗೆ ನಾನಿವತ್ತು ರೆಡಿಯಾಗಿದ್ದೇನೆ, ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತೇಳಿ ನೋಡ್ತಾ ಇದ್ದೀರಾ. ನಾನು ಇವತ್ತು ಮ ಮಡಂತ್ಯಾರಿನಲ್ಲಿ ನೂತನ್ ಸಿಲ್ಕ್ ಅಲ್ಲಿ ಆಫರ್ ಇದೆ ನೋಡಿ. ಈ ಟೈಮಲ್ಲಿ ಯಾವತ್ತೂ ಅಲ್ಲಿ ವರ್ಷವೂ ಆಫರ್ ಹಾಕ್ತಾರೆ. ನಾವು ಹೋಗ್ತೀವಿ, ಈ ವರ್ಷವೂ ಹೋಗುವ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆಯೇ ಅಮ್ಮನೂ ರೆಡಿಯಾದರು. ಆಮೇಲೆ ನಮ್ಮ ಅಕ್ಕನ ಮಕ್ಕಳು ಬರ್ತಾರೆ, ಅವರು ಅಲ್ಲಿಂದ ಬರ್ತಾರೆ, ಅವ್ರ ಮನೆಯಿಂದ. ನಾನು ಇವಾಗ ರೆಡಿಯಾದೆ. ಯಾವ್ದು ಯಾವ ಥರ ಡ್ರೆಸ್ ಸಿಗುತ್ತೆ, ನಾನು ಯಾವ ನನಗೆ ಯಾವುದು ಇಷ್ಟ ಆಗುತ್ತೆ ನೋಡ ಬನ್ನಿ. ಅಮ್ಮ ಎಲ್ಲೋದ್ರು? ಅಮ್ಮ ಹೋಗಿ ಆಯಿತು, ರೆಡಿ ಆಯಿತು ನೋಡಿ. ಅಲ್ಲಿ ಹೂ ಕೊಯ್ತಾ ಇದ್ದಾರೆ. ಬಿಸಿಲು ಬಿಸಿಲು ಬಿಸಿಲಿದೆ, ಮಳೆ ಹೋಯಿತು, ಮಳೆ ಇಲ್ಲ, ಮಳೆ ಕಡಿಮೆ ಆಗಿದೆ ಇವಾಗ. ಹಾಗೆಯೇ ಅವರೆಲ್ಲಿ ಸಿಗ್ತಾರೆ ನೋಡುವ, ಅಕ್ಕನ ಮಕ್ಕಳು, ಅವರನ್ನು ಕರ್ಕೊಂಡು ಹೋಗ್ತೇನೆ. ಗೊತ್ತಿರಲಿಲ್ಲ, ರೆಡಿ ಮಾಡಿರಲಿಲ್ಲ ಹೋಗುದು ಅಂತೇಳಿ, ಸಡನ್ನಾಗಿ ಹೊರಡಿದ್ದು. ಇವತ್ತೇ ಹೋಗುದು ಅಂತೇಳಿ ಹೋಗಬೇಕಿತ್ತು ಯಾವತ್ತಾದರೂ ಒಂದು ದಿವಸ. ಇವತ್ತು ಹೋಗುವ ಅಂತೇಳಿ ಮಾತಾಡ್ಕೊಂಡ್ವಿ, ಬನ್ನಿ ಹೋಗುವ. ಮನೆಯಿಂದ ಹೊರಡುವಾಗ ಒಂದೂವರೆ ಗಂಟೆ ಆಗಿದೆ. ಒಂದು ಇಲ್ಲಿ ಬರುವಾಗ ಎರಡು ಗಂಟೆ, ಎರಡು ಗಂಟೆ ಹೊತ್ತಲ್ಲಿ ಇಲ್ಲಿ ಹತ್ತಿರನೇ ಎದುರುಗಡೆ ಬಸ್ ಇರುತ್ತೆ, ಈ ಸೈಡಲ್ಲಿ ಶಾಪ್ ಇರುತ್ತೆ, ದೊಡ್ಡದು ಶಾಪು ನೂತನ್ ಮಡಂತ್ಯಾರಲ್ಲಿ. ಯಾರಾದರೂ ಹತ್ತಿರ ಇದ್ದರೆ ಬನ್ನಿ, ಇಲ್ಲಿ ಆಷಾಢ ಡಿಸ್ಕೌಂಟ್ ಇದೆ ಆಷಾಢದಲ್ಲಿ. ನಾವು ಬಂದ್ವಿ, ಯಾವ ಥರ ಡ್ರೆಸ್ ಇದೆ ಅಂತೇಳಿ ನೋಡುವ, ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಬ್ಯಾಗೆಲ್ಲ ಅಲ್ಲಿ ಸೈಡಲ್ಲಿ ತಗೊಳ್ತಾರೆ, ಕೂಪನ್ ಕೊಡ್ತಾರೆ ಅವರು ಬ್ಯಾಗಿಗೆಲ್ಲ ಇಟ್ಕೊಳ್ಳೋಕ್ಕೆ. ಕೂಪನ್ ಕೊಟ್ಟು ಬ್ಯಾಗೆಲ್ಲ ಇಡ್ ಇಡೋಕ್ಕೆ ಅಂತೇಳಿ ನಾವು ರೆಡಿ ಮಾಡ್ತಾ ಇದ್ದೀವಿ ಇವಾಗ. ಹಾಗೆಯೇ ಅದರಲ್ಲಿ ಪರ್ಸೆಲ್ಲ ಇದ್ದಿದ್ದನ್ನು ತೆಗೆದು ಬ್ಯಾಗ್ ಇಟ್ಬಿಟ್ಟಿವಿ, ಮೊಬೈಲೆಲ್ಲ ತೆಗೆದ್ವಿ. ಮಕ್ಕಳಿದ್ದು ಬ್ಯಾಗಿತ್ತು.
ಇವಾಗ ಬ್ಯಾಗ್ ಇಟ್ಬಿಟ್ಟು ಒಳಗೆ ಹೋಗಿ ಹೋಗೋಕ್ಕೆ ಅಂತಲೇ ರೆಡಿ ಮಾಡ್ತಾ ಇದ್ವಿ. ಅಂದರೆ ಬ್ಯಾಗ್ ಇಟ್ಕೊಂಡು ಹೋದ್ರೂ ಒಳಗಡೆ ಹೋಗೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಇವಾಗ ಒಳಗಡೆ ಹೋದ್ವಿ. ಡ್ರೆಸ್ ಯಾವ ಥರ ಇದೆ, ಎಲ್ಲಿ ನಾವು ಫಸ್ಟ್ ಹುಡುಕೋದು ಏನು, ಟಾಪ್ಸ್ ಟಾಪ್ಸ್ ಎಲ್ಲಿದೆ ಅಂತೇಳಿ ಹುಡುಕ್ತೇವೆ. ಟಾಪ್ಸ್ ಹುಡುಕಿ ಹುಡ್ಕಿಕೊಂಡು ಹೋದ್ವಿ. ಹೋಗುವಾಗ ಟಾಪ್ಸ್ ಅಷ್ಟು ಫಸ್ಟ್ ನಮಗೆ ಕಾಣಲಿಕ್ಕೆ ಸಿಗಲಿಲ್ಲ. ಇಲ್ಲಿ ಕೆಳಗಡೆ ಮೇಲೆ ಹೋದ್ವಿ, ಮೇಲೆ ಹೋಗ್ತಾ ಇದ್ದೀವಿ ಇವಾಗ. ಇವರಿಬ್ಬರು ಟಾಪ್ಸ್ ಟಾಪ್ಸ್ ಅಂತೇಳಿ ಹೋಗ್ತಾ ಇದ್ರು. ಟಾಪ್ ಅಂದರೆ ಗೊತ್ತಾಯ್ತಲ್ಲ, ಕುರ್ತಿ ಯಾವ ಥರ ಅದೇ ಅಲ್ವಾ ಇಷ್ಟ ಆಗೋದು, ಜೀನ್ಸ್ ಪ್ಯಾಂಟ್ ಆ ಥರದ್ದೆಲ್ಲ ಕಾಲೇಜ್ ಮಕ್ಕಳಿಗೆ. ನಮಗೆ ಆದರೆ ಪರವಾಗಿಲ್ಲ, ಟಾಪ್ಸ್ ಏನಾದರೂ ಇದ್ದರೆ ಆಗುತ್ತೆ, ಅವ್ರಿಗೆ ಬೇಕೇ ಬೇಕು. ಟಾಪ್ಸ್ ನೋಡಿ ಫಸ್ಟ್ ನೋಡಿದ್ವಿ, ಅಷ್ಟೊಂದು ಇಷ್ಟ ಆಗಿಲ್ಲ ಟಾಪ್ಸ್. ಬಟ್ ಇಲ್ಲಿ ಜೀನ್ಸಿಗೆ ಹಾಕುವ ಟಾಪು ಜೀನ್ಸಿಗೆ ಹಾಕುವ ಟಾಪನ್ನು ಹುಡುಕ್ತಾ ಇದ್ವಿ. ಇಲ್ಲಿ ನೋಡಿ ಪ್ಯಾಂಟ್ ನೋಡಿ, ಪ್ಲಾಜಾ ಪ್ಯಾಂಟ್ ದೊಡ್ಡದು ಬರುತ್ತೆ ಅಲ್ವಾ, ಬರೀ ಎಷ್ಟು ಅದಕ್ಕೆ ನೂರೈವತ್ತು ರೂಪಾಯಿ ಆ ಥರ ಇತ್ತು ರೇಟು. ಟಾಪೆಲ್ಲ ಇದು ನೋಡಿ, ಈ ಟಾಪ್ಗೆಲ್ಲ ಇನ್ನೂರು ಈ ಥರ ಇತ್ತು. ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ಈ ಥರ ಟಾಪ್ಸ್ ನೋಡಿ ಜೀನ್ಸಿಗೆ ಹಾಕುವಂಥದ್ದು. ನೋಡ್ತಾ ಇದ್ವಿ ನೋಡ್ತಾ ಇದ್ವಿ ಯಾವ್ದು ತಗೊಳ್ಳೋದು ಯಾವ್ದು ತಗೊಳ್ಳೋದು ಅಂತೇಳಿ. ಅವ್ರಿಗೆ ಸೆಲೆಕ್ಟ್ ಆಗಬೇಕಲ್ವ, ನನಗೆ ಆದರೂ ಸೆಲೆಕ್ಟ್ ಮಾಡ್ತೀನಿ ನಾನು, ಇವರಿಗೆ ಸೆಲೆಕ್ಟ್ ಆಗಬೇಕು. ಇವರು ಪ್ಯಾಂಟ್ ಹುಡುಕ್ತಾ ಇದ್ರು, ಜೀನ್ಸ್ ಟಾಪು ಆಯಿತು ಹುಡುಕಿ. ಇವಾಗ ಈ ಪ್ಯಾಂಟ್ಗಳನ್ನು ಹುಡುಕ್ತಾಯಿದ್ರು, ಅದಕ್ಕೆ ಕಲರ್ ಮ್ಯಾಚಿಂಗ್ ಆಗುವಂಥದ್ದು ಯಾವುದು ಕಲರ್ ಮ್ಯಾಚಿಂಗ್ ಆಗುತ್ತೆ ಅಂತೇಳಿ ಪ್ಯಾಂಟ್ ತೆಗೆದು ತೆಗೆದು ಹುಡುಕ್ತಾಯಿದ್ರು. ನೋಡಿ ಇಲ್ಲಿ ಟಾಪ್ಸನ್ನು ಹುಡುಕ್ತಾ ಇದ್ದಾರೆ, ಯಾವುದು ಒಳ್ಳೆದಿದೆ ಯಾವುದು ಒಳ್ಳೆದಿದೆ ಅಂತೇಳಿ ನೋಡ್ತಾಯಿದ್ರು. ಯಾವುದು ತಗೋಬೇಕು ಯಾವುದು ಬಿಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ ಅದರಲ್ಲಿ. ನನಗೊಂದು ಅಷ್ಟೊಂದು ಟಾಪ್ ಇಷ್ಟ ಆಗಿಲ್ಲ, ಯಾಕಂದರೆ ಒಂದರೊಂದು ಡಿಸೈನ್ ಚೇಂಜ್ ಆಗಿತ್ತು. ನೋಡಿದ್ದು ಪ್ಯಾಂಟ್ ಟಾಪು, ಟಾಪ್ ಪ್ಯಾಂಟ್ ಒಟ್ಟಿಗೆ ಬರುತ್ತಲ್ವ, ಅದು ಶಾಲ್ ಬರುವಂಥದ್ದು ಆ ಥರ ಎಲ್ಲ ಇತ್ತು. ಅದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಯಾಕಂದರೆ ಗೊತ್ತಲ್ವ, ನಾನು ಸಿಂಪಲಾಗಿ ಯಾವುದಾದ್ರು ತಗೊಳ್ಳೋದು, ನಾನು ಕಾಸ್ಟ್ಲಿದು ಅಷ್ಟೇನು ತಗೊಳ್ಳಲ್ಲ, ಅದು ಗ್ರ್ಯಾಂಡಿದ್ದು ಬೇಡ. ನೋಡಿ ಇವರು ನಮ್ಮ ಫ್ರೆಂಡ್, ಅಂದರೆ ನಮ್ಮ ಮನೆ ಪಕ್ಕದವರು ಇದ್ದರು, ಇವರು ಬಂದಿದ್ದರು ಅಲ್ಲಿಗೆ, ಇವರು ಸಿಕ್ಕಿದ್ರು. ಇವರೊಟ್ಟಿಗೆ ಮಾತಾಡಿಕೊಂಡು
ತುಕ ಸಜಿಪ ಎಂಕ್
ಹಾಗೆಯೇ ಸೆಲೆಕ್ಟ್ ಮಾಡಿಕೊಂಡು ಅವರು ಮಕ್ಕಳಿಗೆಲ್ಲ ತೆಗಿತಾ ಇದ್ದರು ನೋಡಿ ಯಾವ ಕಲರ್ ಆಗ್ಬೋದು ಅಂತೇಳಿ.
ಶೋಕುಡು ಆಶೆ ಬರ್ಪುಲು.
ಚಿಕ್ಕ ಮಗುವನ್ನು ಕರ್ಕೊಂಡು ಬಂದಿದ್ದರು, ದೊಡ್ಡವಳನ್ನು ಕರ್ಕೊಂಡು ಬಂದಿಲ್ಲ, ಇನ್ನು ಚಿಕ್ಕವನವನು ಹುಡುಗ ಮಗು.
ಸೂಪರ್ ಉಂಡವು ಕಲ್ಲರ್ ಕಲರ್ ಅಲ್ಡ್ ಉಂಡ ನಂಚಿನ ಕಲ್ಲರ್ ಅದ.
ನೋಡಿದ್ರಲ್ವ ಎಷ್ಟು ಕಡಿಮೆಗೆ ಇರುತ್ತೆ ಅಂತೇಳಿ. ನಾವು ತಗೊಂಡ್ವಿ, ಏನೇನು ತಗೊಂಡ್ವಿ ಅಂತೇಳಿ ತೋರಿಸ್ತೇನೆ ನಾನು. ತುಂಬ ತುಂಬ ಇದೆ, ಯಾವ್ಯಾವ್ದು ಬೇಕು ಎಲ್ಲ ಇದೆ. ಬನ್ನಿ, ನಾನಿವಾಗ ಮೇಲ್ಗಡೆ ಏನಿದೆ ಅಂತೇಳಿ ಹೋಗ್ತಾ ಇದ್ದೀನಿ, ಇನ್ನೊಂದು ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ನೋಡಿ ಅಲ್ಲಿದ್ದಾರೆ.
ಇಲ್ಲಿದ್ದಾರೆ ನೋಡಿ, ಏನು
ಕಳ್ಳರ್.
ಇಲ್ಲಿದ್ದಾರೆ, ಇಲ್ಲಿದ್ದಾರೆ ನೋಡಿ. ಹಾ ನೋಡಿ ನೋಡಿ, ಇದು ಹುಡುಗರದ್ದು ಇಲ್ಲೆಲ್ಲ ಜೆಂಟ್ಸ್ ಜೆಂಟ್ಸ್. ಮೋಲೋಲೋಲು ಏನುಂಡು ಏನುಂಡು ಏನಾಯ್ತು ನೀ? ಹೌದೇ ಏರಿಗೆ ಟಿ ಶರ್ಟ್ ಆನ್ ಚೋಕ್ಲು
ಗರ್ಲ್ಸ್
ಏ
ಗರ್ಲ್ಸ್ ನೈಟ್
ಒಂದು ಏನೇ ಗೀತ್ ಮಲ್ಲ ಸೈಜ್
ಓವರ್ ಓವರ್ ಓವರ್
ಅಂದది ಒಂದು ಮೊಲೆಗೆ ಹಾಕ್ನದಿ ಸತ್ಯ
ನಾನು ಗರ್ಲ್ಸ್ ಮಾಡಬೇಕು. ಏರ್ಲ ಇದು ಯೂಟ್ಯೂಬ್ ಬಾಯ್ಸ್ ನೈನ್ ಗರ್ಲ್ಸ್ ಪಾಡ್ಸೀರ ಅಂತ
ಹುಡುಗರ ಬಟ್ಟೆ ಹುಡುಗಿರು ಹಾಕ್ತಾರಾ ಹೇಳಿ ಒಮ್ಮೆ ನಮ್ಗೆ. ನೋಡಿ ಇವಳು ತಗೊಂಡಿದ್ದಾಳೆ.
ಹಾಕ್ತಾರೆ. ಎಂಕ್ ನೆಟ್ ಫೋಟೋ ಶೂಟ್ ಮಾಡಿ, ಹ್ಮ್ ಇಂಕೊಂದು ನೆಟ್ ಒಂದು ಫೋಟೋ ಶೂಟ್ ಮಾಡ್ಕೊಡಿ.
ಪದುಪಲ್ಲ ಇನ್ನು ಹುಡುಕ್ತಾ ಇದ್ದಾರೆ ನೋಡಿ ಟೀ ಶರ್ಟ್ಗಳು. ಕೆಲವು ಟೀ ಶರ್ಟ್ಗಳು ಬೇರೆ ಬೇರೆ ಪ್ರೈಸಲ್ಲಿತ್ತು, ಒಂದೇ ಪ್ರೈಸಲ್ಲಿ ಇರಲಿಲ್ಲ. ಕೆಲವು ಟೀ ಶರ್ಟ್ಗಳಿಗೆ ಇನ್ನೂರು, ನೂರೈವತ್ತು ಕ್ವಾಲಿಟಿ ಮೇಲೆ ಇತ್ತು ಅದು. ಡಿಸ್ಕೌಂಟ್ ಆದರೆ ಕ್ವಾಲಿಟಿ ಸ್ವಲ್ಪ ರೇಟ್ ಜಾಸ್ತಿ ಇತ್ತು. ಚೆನ್ನಾಗಿತ್ತು. ಆದರೆ ಟೀ ಶರ್ಟ್ಗಳು ತುಂಬ ಚೆನ್ನಾಗಿದೆ ಎಲ್ಲ. ತುಂಬ ರಶ್ ಇತ್ತು ನೋಡಿ, ಹೆಂಗಿದೆ ರಶ್ ಇದೆ ಅಂದರೆ ಹುಡುಕ್ತಾಯಿದ್ರು. ಈ ಬಟ್ಟೆಗಳಂತೂ ತುಂಬ ಚೆನ್ನಾಗಿದೆ ಅಲ್ವಾ? ಆದರೆ ನನಗಂತೂ ಬೇಡ ಈ ಬಟ್ಟೆಗಳು. ಸಾರಿ ಅಮ್ಮ ಹುಡುಕ್ತಾಯಿದ್ರು ಸಾರಿ. ಸಾರಿ ಇದು ಒಂಬೈನೂರ ಐವತ್ತು ಈ ಥರ, ಒಂಬೈನೂರ ಐವತ್ತಿಗೆಲ್ಲ ಇತ್ತು ಸಾರಿ.
ಓಡೇರಮ್ಮ.
ಚೆನ್ನಾಗಿತ್ತು ಸಾರಿಗಳು. ನಾನು ಸಾರಿಯಲ್ಲಿ ಸ್ವಲ್ಪ ಹಿಂದ್ಗಡೆ ಹೋಗ್ತೀನಿ, ಯಾಕಂದರೆ ಸುಮ್ಮನೆ ತೆಗ್ದಿಡಬೇಕಷ್ಟೇ, ಅದನ್ನು ಉಡಲಿಕ್ಕೆ ಅಂತೂ ನಾವು ನಾನು ಅಷ್ಟು ಮದುವೆಗೆ ಅದಕ್ಕೆ ಇದಕ್ಕೆ ಹೋಗಲ್ಲ, ತುಂಬ ಕಡಿಮೆ.
ಹ್ಮ್?
ಅದರಂತೂ ಕೈ ನೋವಿನಂತೂ ನಾನು ಹೋಗಲ್ಲ ಅಪರೂಪಕ್ಕೆ. ನಂದು ಕ್ಲೋಸ್ ಫ್ರೆಂಡ್, ನಮ್ಮದು ಕ್ಲೋಸ್ ರಿಲೇ ರಿಲೇಟಿವ್ ಆದರೆ ನಾನು ಮಾತ್ರ ಹೋಗೋದು, ಜಾಸ್ತಿ ನಾನು ಮದುವೆಗೆಲ್ಲ ಹೋಗಲ್ಲ. ಅದಕ್ಕೋಸ್ಕರ ನಾನು ಸೀರೆ ಸ್ವಲ್ಪ ಕಡಿಮೆ. ಇದು ಇವಾಗ ನೋಡಿ ಟಾಪ್ಸ್ಗಳು. ಟಾಪ್ಸ್ಗಳು ನನಗೆ ಅಷ್ಟು ಇದಾಗಿಲ್ಲ, ಇಷ್ಟ ಆಗಿಲ್ಲ. ಪ್ಯಾಂಟ್ ಇತ್ತು, night pant, palazzo pant, jeans pant, tops, ಅಂದರೆ ಜೀನ್ಸಿಗೆ ಹಾಕೋ ಟಾಪ್ಸ್ ಎಲ್ಲ ತಗೊಂಡಿದ್ದಾರೆ. ನೋಡಬೇಕು ಏನೇನು ತಗೊಂಡಿದ್ದಾರೆ ಅಂತೇಳಿ. ನನಗೂ ತೆಗೆದು ತೆಗೆದು ಹಾಕಿದ್ದಾರೆ, ಏನು ತೆಗೆದು ಹಾಕಿದ್ದಾರೆ ಗೊತ್ತಿಲ್ಲ, ನೋಡುವ.
ಏನಿದೆ ಅಂತೇಳಿ ಮತ್ತೆ ನೋಡಬೇಕು. ಬಾಕ್ಸಲ್ಲಿ ಏನು ಹಾಕ್ಕೊಂಡಿದ್ದಾರೆ ಅಂತೇಳಿ ಗೊತ್ತಿಲ್ಲ. ತಗೊಂಡಿದ್ದಾರಂತೂ. ಸೀರೆನೂ ಅಮ್ಮ ಸೆಲೆಕ್ಷನ್ ಮಾಡಿದರು, ನನಗೂ ಒಂದು ಸಾರಿ ಸೆಲೆಕ್ಷನ್ ಮಾಡಿದರು. ಯಾವುದು ಅಂತೇಳಿ ನಾನು ನಾಳಿನ ವೀಡಿಯೋದಲ್ಲಿ ಹಾಕ್ತೀನಿ, ಇವತ್ತು ಎಲ್ಲ ಹಾಕೋಕ್ಕಾಗಲ್ಲ.
ಹಾ ಹೌದು, My favourite colour.
ಇಲ್ಲಿ ಒಂದು ಬಾಕ್ಸಲ್ಲಿ ನಮಗೆ ಟೀ ಶರ್ಟ್ ನೋಡೋಕ್ಕೆ ಸಿಕ್ತು. ಇದೇನು ನೋಡ್ತಾ ಇದ್ವಿ ನೋಡ್ತಾ ಇದ್ವಿ ಹಾಕ್ತಾಯಿದ್ರು. ಹಾಗೆ ನೀವು ನಿಮಗೆ ಇಲ್ಲಿ ಹತ್ತಿರ ಆದರೆ ಬನ್ನಿ, ಡಿಸ್ಕೌಂಟ್ ಬೆಲೆಯಲ್ಲಿ ಸಿಗುತ್ತೆ. ಇಲ್ಲಾಂದರೆ ತುಂಬ ರೇಟ್ ಆಗುತ್ತೆ. ಇದು ಡಿಸ್ಕೌಂಟ್ ಬೆಲೆಯಲ್ಲಿ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ನೋಡಿ ಕೋಟುಗಳು ಕೋಟುಗಳು ತುಂಬ ಚೆನ್ನಾಗಿದೆ. ಎಲ್ಲ ಥರದ ಡ್ರೆಸ್ಸುಗಳು, ಎಲ್ಲ ಥರದ ಡಿಸೈನ್ಸ್, ಎಲ್ಲ ಥರದ ಡ್ರೆಸ್ಸುಗಳು ಇವೆ. ಬನ್ನಿ ನೀವು ಹತ್ತಿರ ಆದರೆ ನೀವು ತಗೊಳ್ಳಿ.
ಅನಿಶಾ, ஒரு ನಿಮಿಷ ನಿಂದಿದು ನೀನು ನೀನು ನೀನೇನು ನಾನು ಹೊರ ನೀ ಕೊರ ನೀ ಪೋ ಅಲ್ಲ ಸಣ್ಣ ಬಂದ ಬಿಡು ಅಲ್ಲ ಪೋ ನಾಳೆ ಹೋಗಿಲ್ಲ ಹಾಕಿದಾವೆ ನೀ ಪೋ. ನಾನು ನಾನು ಅವಳು ಬೇರೆ ಈ ನೋಕಿ ಚೆರ್ಪಿಡ
ಹಾಗೆಯೇ ಉಳಿದ ಭಾಗವನ್ನು ನಾಳೆ ಹಾಕ್ತೀನಿ ವಿಡಿಯೋದಲ್ಲಿ, ನಾಳೆ ತೋರಿಸ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯ್ತು ಅವರು ಲೈಕ್ ಕೊಡಿ. ಹಾಗೆಯೇ ಹತ್ತಿರ ಇದ್ದವರು ಬಂದು ಒಮ್ಮೆ ಭೇಟಿ ಕೊಡಿ, ನೋಡಿ. ಇದು ಜೆಂಟ್ಸ್ಗಳದ್ದು ನೋಡಿ ಏನೇನು ತಗೊಂಡ್ವಿ ಅಂತ ನಾಳೆ ಹೇಳ್ತೀನಿ. Thank you all, bye bye.